ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪಾ ಅಂದ್ರ ಬೆಣ್ಣೆ ಮುರುಕ್ ನೋಡ್ರಿ. ಸಂಜೆ ಹೊತ್ತಿಗೆ ಚಾ ಇಲ್ಲ ಕಾಫಿ ಜೋಡಿಗೆ ಹಿಂಗ ಕ್ರಿಸ್ಪಿ ಆಗಿರುವಂತಹ ಬೆಣ್ಣೆ ಮುರುಕ್ನ ಒಂದು ಸಲ ಮನೆಯೊಳಗ ಟ್ರೈ ಮಾಡಿ ನೋಡ್ರಿ. ಹೊರಗಡೆ ಅಂಗಡಿಯಿಂದ ತರೋದ್ಕಿಂತನೂ ಬೆಣ್ಣೆ ಮುರುಕ್ನ ಮನೆ ಒಳಗ ಬಹಳ ಈಸಿಯಾಗಿ ಮತ್ತು ಅಷ್ಟ ಕಡಿಮೆ ಟೈಮ್ ಒಳಗ ಇದನ್ನ ಮಾಡ್ಕೋಬಹುದು ನೋಡ್ರಿ. ಹಾಗಾದ್ರ ಮತ್ತ್ಯಾಕ್ ತಡ ರೀ, ಇದನ್ನ ಮಾಡೋದು ಹೆಂಗಂತ ನೋಡ್ಕೊಂಡ್ ಬರೋಣ ಬರ್ರಿ. ಈಗ ನೋಡ್ರಿ, ನಾವಿಲ್ಲಿ ಮೊದ್ಲಿಗೆ ಒಂದು ಮಿಕ್ಸರ್ ಜಾರ್ ತಗೊಂಡೀವ್ರಿ. ಮತ್ತು ಅದಕ್ಕೆ ಒಂದು ಸಣ್ಣ ಕಪ್ ಆಗುವಷ್ಟು ನಾವಿಲ್ಲಿ ಪುಟಾಣಿ ತೊಗೊಂಡೀವಿ ನೋಡ್ರಿ, ಅಂದ್ರೆ ಹುರಿಗಡ್ಲೆ ರೀ. ಈಗ ಇದನ್ನ ಪೌಡರ್ ಮಾಡ್ಕೋಬೇಕು ನೋಡ್ರಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಣ್ಣಕ ಇದನ್ನ ಪುಡಿ ಮಾಡ್ಕೋರಿ. ಮತ್ತು ಈಗ ನೋಡ್ರಿ, ನಾವಿಲ್ಲಿ ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡೀವ್ರಿ. ಮತ್ತು ಅದಕ್ಕೆ ನಾವಿಲ್ಲಿ ಇಂಥದೊಂದು ಚಾನ್ಗಿ ತೊಗೊಂಡೀವಿ ನೋಡ್ರಿ. ಚಾನ್ಗಿ ಅಂದ್ರೆ ಸ್ಟ್ರೈನರ್ ನೋಡ್ರಿ. ನೀವು ಮನೆ ಒಳಗೆಲ್ಲ ಹಿಟ್ಟು ಚಾನ್ಸ್ಕೋಬೇಕಾದ್ರೆ ಯೂಸ್ ಮಾಡ್ತಿರಲ್ರಿ, ಅದನ್ನ ಬೇಕಾದ್ರೂ ತೊಗೋಬಹುದ್ರಿ. ಮತ್ತೀಗ ಈ ಚಾನ್ಗಿಗೆ ನಾವು ಒಂದೂವರೆ ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು ಹಾಕೊಳತ್ತೀವಿ ನೋಡ್ರಿ. ಒಂದೂವರೆ ಕಪ್ ಹಿಟ್ಟಿನಿಂದ ನಮಗಿಲ್ಲಿ ಒಂದು ಪ್ಲೇಟ್ ಆಗುವಷ್ಟು ಬೆಣ್ಣೆ ಮುರುಕು ರೆಡಿ ಆಗ್ತಾವೆ ನೋಡ್ರಿ. ಮತ್ತೀಗ ಈ ಅಕ್ಕಿ ಹಿಟ್ಟಿಗೆ ನಾವು ಆಗಲೇ ಪುಡಿ ಮಾಡ್ಕೊಂಡಿದ್ವಲ್ರಿ ಪುಟಾಣಿ, ಅದನ್ನು ಹಾಕೊಳತ್ತೀವ್ರಿ. ಈಗ ಇಲ್ಲಿ ನಾವು ಹಾಕೊಳತ್ತಿರೋದು ಪುಟಾಣಿ ಪುಡಿ ರೀ, ಅಥವಾ ಹುರಿಗಡ್ಲೆ ಪುಡಿ ನೋಡ್ರಿ. ಈಗ ಇವೆರಡನ್ನೂ ಸ್ವಲ್ಪ ಚಲೋ ತಂಗ ಹಿಂಗೆ ಚಾನಸ್ಕೋಬೇಕು ನೋಡ್ರಿ. ಈಗ ಹಿಂಗೆ ಇದನ್ನೆಲ್ಲಾನು ಚಾನಸ್ಕೊಳ್ಳೋದ್ರಿಂದ ಈ ಹಿಟ್ಟೊಳಗೆ ಏನರ ಗಂಟಿದ್ದಪ್ಪ ಅಂತಂದ್ರೆ ಹಿಂಗೆ ಚಾನಸ್ಕೊಂಡಾಗ ತಕೊಂಡ್ ಬಿಡ್ಬೋದು ನೋಡ್ರಿ. ಈಗ ನೋಡ್ರಿ, ಹಿಂಗೇನ್ರ ಗಂಟಿದ್ದಪ್ಪ ಅಂತಂದ್ರೆ ಹಿಂಗೆ ಚಾನಿಸಿ ತಕೊಂಡ್ ಬಿಡ್ಬೇಕ್ರಿ. ಮತ್ತು ಈಗ ನೋಡ್ರಿ, ಈ ಚಾನ್ಸ್ಕೊಂಡಿರೋ ಹಿಟ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡಿವ್ರಿ. ಮತ್ತು ಅದ್ರ ಜೊತೆಗಿನ ಒಂದು ಎರಡು ಚಿಟಿಕೆ ಆಗೋಷ್ಟು ನಾವಿಲ್ಲಿ ಸೋಡಾನು ಹಾಕೊಂಡಿವ್ ನೋಡ್ರಿ. ಈ ಅಡಿಗೆ ಸೋಡಾನ ಜಾಸ್ತಿ ಹಾಕೋಬೇಡ್ರಿ, ಜಸ್ಟ್ ಒಂದು ಎರಡು ಚಿಟಿಕೆ ಹಾಕೊಂಡ್ರೆ ಸಾಕಾಗತ್ರಿ. ಮತ್ತು ಈಗ ನೋಡ್ರಿ, ಸ್ವಲ್ಪ ನಾವು ಅಜ್ವೈನು ಹಾಕೊಳತ್ತೀವ್ರಿ. ಈ ಅಜ್ವೈನ್ ಸ್ವಲ್ಪ ಹಿಂಗೆ ಕೈಯಾಗ ತಿಕ್ಕಿ ಹಾಕೊಳ್ಳೋದ್ರಿಂದ ಇದ್ರ ಘಮ ಅಂತೂ ಎಕ್ದಮ್ ಮಸ್ತ್ ಬರ್ತೈತೆ ನೋಡ್ರಿ. ಅಜ್ವೈನ್ ಅಷ್ಟೇ ರೀ, ಜಾಸ್ತಿ ಹಾಕೊಳ್ಳೋಂಥ ಅವಶ್ಯಕತೆ ಇಲ್ಲ, ಸ್ವಲ್ಪ ಹಾಕೊಂಡ್ರೆ ಸಾಕಾಗತ್ರಿ. ಮತ್ತು ಇದ್ರ ಜೊತೆಗಿನ ನಾವಿಲ್ಲಿ ಒಂದರಿಂದ ಒಂದೂವರೆ ಟೀ ಸ್ಪೂನ್ ಆಗೋಷ್ಟು ಬೆಣ್ಣೆ ಹಾಕೊಳತ್ತೀವಿ ನೋಡ್ರಿ. ನಾವಿಲ್ಲಿ ಸ್ವಲ್ಪ ರೂಮ್ ಟೆಂಪ್ರೇಚರ್ ಒಳಗಿರುವಂಥ ಬೆಣ್ಣೆನ ಹಾಕೊಂಡಿವ್ರಿ. ನೀವು ಬೇಕಾದ್ರೆ ಬೆಣ್ಣೆ ಬದಲಾಗಿ ತುಪ್ಪನಾದರೂ ಬಳಸ್ಬೋದ್ರಿ. ಈಗ ನೋಡ್ರಿ, ಹಿಂಗೆ ಬೆಣ್ಣೆ ಹಾಕೊಂಡ್ಮೇಲೆ ಸ್ವಲ್ಪ ಚಲೋ ತಂಗಿದನ್ನ ಕಲಸ್ಕೋಬೇಕ್ರಿ. ಈಗ ಇದಕ್ಕೆ ಯಾವ್ದೇ ಕಾರಣಕ್ಕೂ ನೀರು ಸೇರಿಸ್ಕೋಬೇಡ್ರಿ. ಒಂದು ಸಲ ಹಿಂಗೆ ಡ್ರೈ ಇರುವಾಗನ ಎಲ್ಲಾನು ಚಲೋ ತಂಗಿ ಮಿಕ್ಸ್ ಮಾಡ್ಕೋರಿ. ಒಂದು ಎರಡು ನಿಮಿಷ ಆದರೂ ಈ ಹಿಟ್ಟನ್ನ ಹಿಂಗೆ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಹಿಂಗೆ ಡ್ರೈ ಮಿಕ್ಸ್ ಮಾಡ್ಕೊಂಡ್ಮೇಲೆ ಹಿಟ್ಟು ಯಾವ ಹದಕ್ಕೆ ಬರಬೇಕಪ್ಪ ಅಂತಂದ್ರೆ, ಈಗ ನಾವಿಲ್ಲಿ ತೋರ್ಸಾತೀವಿ ನೋಡ್ರಿ, ಹಿಂಗೆ ಹಿಟ್ಟನ್ನು ಸ್ವಲ್ಪ ಮುಷ್ಟಿ ಒಳಗೆ ಹಿಡಿದು ಒತ್ತಿದ್ರೆ ಹಿಂಗೆ ಚಲೋ ತಂಗಿ ಬೈಂಡ್ ಆಗ್ಬೇಕು ನೋಡ್ರಿ. ಹಿಂಗಾತಪ್ಪ ಅಂತಂದ್ರೆ ಹಿಟ್ಟು ಪರ್ಫೆಕ್ಟಾಗಿ ರೆಡಿ ಆಗೈತೆ ಅಂದಂಗೆ ನೋಡ್ರಿ. ಅಕಸ್ಮಾತ್ ನೀವು ಮಾಡ್ಕೊಳ್ಳುವಾಗ ಹಿಟ್ಟು ಈ ಹದಕ್ಕೆ ಬರಲಿಲ್ಲಪ್ಪ ಅಂತಂದ್ರೆ ಮತ್ತು ಒಂದು ಎರಡು ಟೀ ಸ್ಪೂನ್ ಆಗೋಷ್ಟು ಬೆಣ್ಣೆ ಸೇರಿಸ್ಕೊರಿ. ಈಗ ನೋಡ್ರಿ, ಹಿಂಗೆ ಹಿಟ್ಟಿಗೆ ಸ್ವಲ್ಪ ಸ್ವಲ್ಪ ನೀರು ಹಾಕೋಂತ ಚಲೋ ತಂಗಿದನ್ನ ನಾದ್ಕೋಬೇಕ್ರಿ. ಈ ಹಿಟ್ಟು ನಾದ್ಕೊಳ್ಳುವಾಗ ಒಂದ ಸಲಕ ಜಾಸ್ತಿ ನೀರು ಹಾಕೊಂಡು ಅಳಕ್ ಮಾಡ್ಕೋಬೇಡ್ರಿ.
ಹಿಂಗೆ ಸ್ವಲ್ಪ ಸ್ವಲ್ಪ ನೀರು ಹಾಕೊಂತ ಇದನ್ನ ಕಲಸ್ಕೋಬೇಕು ನೋಡ್ರಿ. ಮತ್ತು ಹಿಂಗೆ ಚಲೋ ತಂಗ ಕಲಸ್ಕೊಂಡ್ಮ್ಯಾಲ ಈ ಹಿಟ್ಟು ಯಾವ ಹದಕ್ಕೆ ಬರ್ಬೇಕಪ್ಪ ಅಂತಂದ್ರೆ ನಾವು ನಿಮಗಿಲ್ಲಿ ತೋರಿಸ್ಕೊಡ್ತೀವ್ರಿ. ಈ ಹಿಟ್ಟನ್ನು ಒಂದು ಎರಡರಿಂದ ಮೂರು ನಿಮಿಷ ಆದರೂ ಹಿಂಗೆ ಚಲೋ ತಂಗಿ ಮಿಕ್ಸ್ ಮಾಡ್ಕೊಂತ ನಾದ್ಕೋಬೇಕ್ರಿ. ಈಗ ನೀವಿಲ್ಲಿ ನೋಡತ್ತಿರಲ್ರಿ, ಹಿಟ್ಟು ಅನ್ನೋದು ಈ ಹದಕ್ಕೆ ಇರ್ಬೇಕು ನೋಡ್ರಿ. ಈ ಹಿಟ್ಟನ್ನು ಭಾಳ ಸಾಫ್ಟಾಗೂ ನಾದ್ಕೋಬಾರ್ದ್ರಿ ಮತ್ತು ಭಾಳ ಹಾರ್ಡಾಗೂ ಇರಬಾರ್ದ್ರಿ. ಹಿಂಗೆ ಮೀಡಿಯಮ್ ಕನ್ಸಿಸ್ಟೆನ್ಸಿಗೆ ಇರ್ಬೇಕು ನೋಡ್ರಿ. ಈಗ ನೋಡ್ರಿ, ನಾವಿಲ್ಲಿ ಒಂದು ಚಕ್ಲಿ ಮನೆ ತೊಗೊಂಡಿವ್ರಿ ಮತ್ತು ಅದಕ್ಕೆ ಸ್ವಲ್ಪ ಹಿಂಗೆ ಎಣ್ಣೆ ಹಚ್ಕೊಳತ್ತೀವ್ರಿ. ಮತ್ತು ಹಿಂಗೆ ಎಣ್ಣೆ ಹಚ್ಕೊಂಡ್ಮ್ಯಾಲ ಈ ಚಕ್ಲಿ ಮಾಡುವಂಥ ಸಾಚೆನ ಹಾಕೊಂಡಿವ್ರಿ. ಈಗ ನೀವು ಇಲ್ಲಿ ನೋಡ್ಬೋದ್ರಿ, ನಾವು ಆಗಲೇ ನಾದಿಟ್ಕೊಂಡಿದ್ವಲ್ರಿ ಹಿಟ್ಟು, ಅದನ್ನ ಹಾಕೊಳತ್ತೀವ್ರಿ. ನೀವು ತಗೊಂಡಂಥ ಚಕ್ಲಿ ಮನೆ ಒಳಗೆ ಎಷ್ಟು ಹಿಟ್ಟು ಹಿಡಿಸುತ್ತಲ್ರಿ ಒಂದ ಸಲಕ್ಕೆ ಅಷ್ಟು ಹಿಟ್ಟನ್ನು ಹಾಕೋಬಹುದ್ರಿ. ಮತ್ತು ಹಿಂಗೆ ಹಿಟ್ಟು ಹಾಕೊಂಡ್ಮ್ಯಾಲ ಇದಕ್ಕೆ ಕ್ಯಾಪ್ ಹಾಕಿ ಇದನ್ನ ಕರೆಕ್ಟಾಗಿ ಫಿಟ್ ಮಾಡ್ಕೋಬೇಕು ನೋಡ್ರಿ. ಈಗ ನಾವಿಲ್ಲಿ ತೋರ್ಸಾತೀವಿ ನೋಡ್ರಿ, ಹಿಂಗೆ ನೀವು ಒಂದು ಬಟರ್ ಪೇಪರ್ ಮೇಲೆ ಇಲ್ಲ ಪ್ಲಾಸ್ಟಿಕ್ ಪೇಪರ್ ಮೇಲೆ ಹಾಕೋಬಹುದ್ರಿ. ನೀವು ಈ ಬೆಣ್ಣೆ ಮುರುಕನ್ನ ಯಾವ್ದ ಶೇಪ್ ಇರ್ಲಾರ್ದಂಗೂ ಹಾಕೋಬಹುದ್ರಿ, ಇಲ್ಲ ನಿಮ್ಗೆ ಚಕ್ಲಿ ಆಕಾರಕ್ಕೆ ಬೇಕಂದ್ರೂ ಹಿಂಗೆ ಹಾಕೋಬಹುದು ನೋಡ್ರಿ. ನೀವು ಈ ಬೆಣ್ಣೆ ಮುರುಕನ್ನ ನಿಮ್ಗೆ ಎಷ್ಟು ಸುತ್ತ ಬೇಕಾದರೂ ಈ ಹಿಂಗೆ ಚಕ್ಲಿ ಥರನೂ ಹಾಕೋಬಹುದು ನೋಡ್ರಿ. ಈಗ ನೋಡ್ರಿ, ನಾವಾಗಲೇ ಎಣ್ಣೆನ ಬಿಸಿ ಮಾಡಕ್ಕೆ ಇಟ್ಕೊಂಡಿದ್ವಿ. ಈಗ ಎಣ್ಣೆ ಬಿಸಿ ಆಗ್ತಿದ್ದಂಗೆ ಹಿಂಗೆ ಬೆಣ್ಣೆ ಮುರುಕನ್ನ ಇದ್ರೊಳಗೆ ಡೈರೆಕ್ಟಾಗಿ ಹಾಕಿ ಫ್ರೈ ಮಾಡ್ಕೊಳ್ಳೋದ್ರಿ. ನಾವು ನಿಮ್ಗೆ ಆಗಲೇ ತೋರಿಸಿದ್ವಲ್ರಿ, ಹಂಗಾದ್ರೂ ಮಾಡ್ಕೋಬಹುದ್ರಿ, ಇಲ್ಲ ಅಂದ್ರೆ ಹಿಂಗೆ ಡೈರೆಕ್ಟಾಗಿ ಎಣ್ಣೆ ಒಳಗೆ ಹಾಕಿನೂ ಫ್ರೈ ಮಾಡ್ಕೋಬಹುದ್ರಿ. ಈಗ ನೋಡ್ರಿ, ಹಿಂಗೆ ಬೆಣ್ಣೆ ಮುರುಕನ್ನ ಒಂದೇ ಸಲಕ್ಕೆ ಹಾಕೊಂಡ್ಮೇಲೆ ನಿಮ್ಗೆ ಈಗ ಸಣ್ಣ ಸಣ್ಣ ಪೀಸ್ ಮಾಡ್ಕೋಬೇಕು ಅನ್ಸಿದ್ರೆ ಈಗಾದರೂ ಕಟ್ ಮಾಡ್ಕೋಬಹುದ್ರಿ. ಒಂದು ಸ್ಪೂನ್ ತೊಗೊಂಡು ಸ್ವಲ್ಪ ಪ್ರೆಸ್ ಮಾಡ್ಕೊಂಡ್ರೆ ಸಾಕ್ರಿ, ಕಟ್ ಆಗ್ತಾವ್ರಿ. ಇಲ್ಲ ಅಂದ್ರೆ ನೀವು ಕಂಪ್ಲೀಟಾಗಿ ಫ್ರೈ ಮಾಡ್ಕೊಂಡ್ಮೇಲಾದರೂ ನಿಮ್ಗೆ ಸೈಜ್ ಹೆಂಗೆ ಬೇಕೋ ಹಂಗೆ ಮುರ್ಕೋಬಹುದ್ರಿ. ಈಗ ನೋಡ್ರಿ, ಒಂದು ಕಡೆ ಹಿಂಗೆ ಫ್ರೈ ಆಗ್ತಿದ್ದಂಗೆ ಇನ್ನೊಂದು ಕಡೆನೂ ಹೊಳ್ಳಿಸಿ ಫ್ರೈ ಮಾಡ್ಕೋಬೇಕ್ರಿ. ಮತ್ತು ಈ ಬೆಣ್ಣೆ ಮುರುಕನ್ನ ನೀವು ಜಾಸ್ತಿ ಫ್ರೈ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ರಿ. ಜಸ್ಟ್ ಎರಡೂ ಕಡೆ ಒಂದು ಎರಡೇ ನಿಮಿಷ ಫ್ರೈ ಆದ್ರೆ ಸಾಕ್ರಿ. ಮತ್ತು ಈ ಬೆಣ್ಣೆ ಮುರುಕನ್ನ ನೀವು ಕಲರ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಂಥ ಅವಶ್ಯಕತೆನೂ ಇಲ್ರಿ. ಬೆಣ್ಣೆ ಮುರುಕು ಸ್ವಲ್ಪ ವೈಟ್ ಕಲರ್ ಒಳಗೆ ಇರೋದ್ರಿಂದ ಸ್ವಲ್ಪ ಫ್ರೈ ಮಾಡ್ಕೊಂಡು ತಕೊಂಡ್ರು ಸಾಕ್ರಿ. ಈಗ ನೀವಿಲ್ಲಿ ನೋಡತ್ತಿರಲ್ರಿ, ಈ ಕಲರ್ ಬಂದ್ರೆ ಪರ್ಫೆಕ್ಟಾಗಿ ಫ್ರೈ ಆಗತ್ತೆ ಅಂದಂಗೆ ನೋಡ್ರಿ. ನೀವಿಲ್ಲಿ ನೋಡ್ಬೋದ್ರಿ ಎಷ್ಟು ಪರ್ಫೆಕ್ಟಾಗಿ ಕಲರ್ ಬಂದೈತಿ ಮತ್ತು ಎಷ್ಟು ಚಲೋ ತಂಗಿ ಫ್ರೈ ಆಗೈತಿ ಅಂತ. ಇಷ್ಟು ಫ್ರೈ ಆದ್ರೆ ಸಾಕ್ರಿ, ತಕೊಂಡ್ ಬಿಡ್ಬೇಕ್ರಿ. ನೋಡಿದ್ರಲ್ರಿ ಈ ಬೆಣ್ಣೆ ಮುರುಕು ಮಾಡೋದು ಎಷ್ಟು ಈಸಿ ಆಗಿತ್ತು ಅಂತ. ಈ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡ್ರಿ. ಅಷ್ಟೇ ಅಲ್ರಿ, ಈ ಒಂದು ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.